ನಮಸ್ತೆ, ನಮ್ಮ ಮನೆ ಅಡುಗೆ ಚಾನಲ್ಗೆ ಸ್ವಾಗತ. ನಾ ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಡಿಶ್ ಹೇಳ್ಕೊಡ್ತಾ ಇದ್ದೀನಿ, ತಾಲಿಪಟ್ಟು ರೆಸಿಪಿಯನ್ನು ನಾನು ಪೂರ್ತಿ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಮೊದಲಿಗೆ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ನೋಡಿಕೊಳ್ಳಿ. ನಾ ಒನ್ ಬೈ ಒನ್ ಹೇಳ್ಕೊಡ್ತೇನೆ ಇವಾಗ ನಾನು ಹೇಗೆ ಮಾಡೋದಂತೇಳಿ. ಒಂದು ಪಾತ್ರೆ ತಗೊಳ್ಳಿ. ಪಾತ್ರೆಯಲ್ಲಿ 1 ಕಪ್ನಷ್ಟು ಜೋಳದ ಹಿಟ್ಟು ಹಾಕ್ಕೊತಾ ಇದ್ದೀನಿ ನಾನು ಇವಾಗ. ಒಂದು ಅರ್ಧ ಕಪ್ನಷ್ಟು ಗೋಧಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಕಪ್ನಷ್ಟು ಹಸಿ ಕಡಲೆಬೇಳೆ ಹಿಟ್ಟು ಹಾಕ್ಕೊತಾ ಇದ್ದೀನಿ ನೋಡಿ. ಅರ್ಧ ಕಪ್ನಷ್ಟು ಅಷ್ಟೇ ಹಾಕ್ಕೊಂಡೆ ನಾನು. ನಾನು ಇದಕ್ಕೆ ಉಳಿದಿರೋ ಅನ್ನದಲ್ಲಿ ಮಾಡ್ತಾ ಇರೋದ್ರಿಂದ ಅನ್ನನ ನಾನು 5 to 10 ಸೆಕೆಂಡ್ನಷ್ಟು ಗ್ರೈಂಡ್ ಮಾಡಿಕೊಂಡು ತೊಗೊಂಡಿಟ್ಕೊಂಡಿದ್ದೆ. ನಾನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನ ಹಾಕ್ತಾಯಿದ್ದೀನಿ. ಒಂದು 2 ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು, ಅದನ್ನ ಹಾಕ್ಕೊತಾ ಇದ್ದೀನಿ ಈರುಳ್ಳಿನ. ಸೌತೆಕಾಯಿ 2 ಸೌತೆಕಾಯಿನ ಹೆರ್ಜಿಟ್ಕೊಂಡಿದ್ದೆ, ಅದನ್ನ ಹಾಕ್ತಾಯಿದ್ದೀನಿ. 2 ಕ್ಯಾರೆಟ್ನ ಹೆರ್ಜಿಟ್ಕೊಂಡಿದ್ದೆ, ಅದನ್ನ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ನಾನು ಹಾಕ್ಕೊಂಡಿದ್ದಾಯ್ತು. ಇದಕ್ಕೆ ಸೊಪ್ಪು ಹಾಕ್ಕೊತಾ ಇದ್ದೀನಿ ನಾನು ಇವಾಗ. ಸಬ್ಬಸಿಗೆ ಸೊಪ್ಪನ್ನ ಕ್ಲೀನಾಗಿ ತೊಳೆದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು ಆಲ್ರೆಡಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಸಬ್ಬಸಿಗೆ ಸೊಪ್ಪು ಒಂದು ಕಟ್ನಷ್ಟು. ಇವಾಗ ನಾ ಮೆಂತ್ಯ ಸೊಪ್ಪನ್ನ ಅದನ್ನು ಕ್ಲೀನಾಗಿ ತೊಳೆದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ನಾನು ಇದಕ್ಕೆ ಮಸಾಲೆಗಳನ್ನು ಹಾಕ್ಕೊಳ್ಳೋಣ ಬನ್ನಿ ಇವಾಗ. ಹಸಿ ಖಾರದ ಮಸಾಲೆ 7ರಿಂದ 8 ಹಸಿ ಮೆಣಸಿನ್ಕಾಯಿನ ಮಿಕ್ಸಿ ಮಾಡ್ಕೊಂಬರ್ಲಿಕ್ಕೆ 7ರಿಂದ 8 ಹಸಿ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ. 1 ಇಂಚಿನಷ್ಟು ಹಸಿ ಅಲ್ಲ ಹಾಕ್ಕೊತಾ ಇದ್ದೀನಿ. 7ರಿಂದ 8 ಸಲಷ್ಟು ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಕಲರಿಗೆ ಅಂತೇಳಿ ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ ನಾನು ಇವಾಗ. ಗ್ರೀನ್ ಕಲರ್ ಬಂದರೆ ಚೆನ್ನಾಗಿರ್ತೈತೆ ಅಂತೇಳಿ ಅದಕ್ಕೆ ನಾನು ಸ್ವಲ್ಪನೇ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಬರ್ತಾಯಿದ್ದೀನಿ ನೋಡಿ ಇವಾಗ. ನೋಡಿ, ಪೂರ್ತಿ ಪೇಸ್ಟ್ ಆಗಿದೆ ಹಸಿ ಖಾರದ ಪೇಸ್ಟ್. ಇದಕ್ಕೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಕ್ಕೊಂಡು ನಾನು ಇದನ್ನು ಸೊಪ್ಪಿನ ಮೇಲೆ ಹಿಟ್ಟಿಗೆ ಎಲ್ಲಕ್ಕೂ ಪೂರ್ತಿ ಚೆನ್ನಾಗಿ ಹಿಡೀಲಂತೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡಿದ್ದೆ ನಾನು. ನೀರು ಹಾಕ್ಕೊಂಡು ಇದಕ್ಕೆ ಪೂರ್ತಿ ಚೆನ್ನಾಗಿ ಕಲಿಸ್ತಾ ಇದ್ದೀನಿ ಇವಾಗ ನಾನು. ಸ್ವಲ್ಪನೇ ನೀರು ಹಾಕ್ಕೋಬೇಕು. ಆಲ್ರೆಡಿ ನಾವು ಸೊಪ್ಪು ಮತ್ತು ಪ್ಲಸ್ ಅನ್ನ ಹಾಕ್ಕೊಂಡಿದ್ರಿಂದ ಅದರಲ್ಲಿ ನೀರಿನ ಅಂಶ ಇರೋದ್ರಿಂದ ನೀರು ಜಾಸ್ತಿ ಆದರೆ ತಾಲಿಪಟ್ಟಿ ತಟ್ಟಲಿಕ್ಕೆ ಬರಲ್ಲ, ಭಾಳ ಇದಾಗ್ಬಿಡ್ತೈತಿ. ಸ್ವಲ್ಪನೇ ಹಾಕ್ಕೋಬೇಕು ನೀರು, ಜಾಸ್ತಿ ನೀರೇನು ಬೇಡ ಇದಕ್ಕೆ. ಪೂರ್ತಿ ಚೆನ್ನಾಗಿ ಕೈ ಆಡಿಸ್ತಾ ಇರೋಣ ನಾವೀಗ ನೋಡಿ, ಪೂರ್ತಿ ನಾದ್ಕೊಳ್ಳೋರು ಟೈಪ್. ಹಸಿ ತರಕಾರಿ ಎಷ್ಟು ಜಾಸ್ತಿ ತಿಂದು ನಾವು ಗಟ್ ಹೆಲ್ತ್ನ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ನಾವು ಜಾಸ್ತಿ ತಿನ್ನಬೇಕು ಹಸಿ ತರಕಾರಿಗಳನ್ನು.
ನೋಡಿ, ಪೂರ್ತಿ ಚೆನ್ನಾಗಿ ನಾದ್ಕೊಳ್ಳೋತಾ ಇದ್ದೀನಿ. ಇವಾಗ ನಾನೀಗ ಇದಕ್ಕೆ 1-1.5 ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ಕೊತಾ ಇದ್ದೀನಿ ನಾನು. 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಅಜ್ವೈನನ್ನು ನಾನು ಕ್ರಷ್ ಮಾಡಿ ಹಾಕ್ಕೊತಾ ಇದ್ದೀನಿ ಪೂರ್ತಿ. ಅಜ್ವೈನ ಜಾಸ್ತಿ ಕ್ರಷ್ ಮಾಡಿದಷ್ಟು ಘಮ ಜಾಸ್ತಿ ಆಗ್ತೈತಿ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ, ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ ಕೊತ್ತಂಬರಿ. ಸ್ವಲ್ಪ ಕರಿಬೇವನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣದಾಗಿ, ಅದನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಈಗ ನೀರು ಜಾಸ್ತಿ ಏನು ಹಾಕೋದೇನು ಬೇಡ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ನಾದ್ಕೊತಾ ಇದ್ದೀನಿ ನಾ ಪೂರ್ತಿ. ಇವಾಗ ಚಪಾತಿ ಹಿಟ್ಟಿನಕಿನ್ನ ಚಪಾತಿ ಹಿಟ್ಟಿನಷ್ಟೇ ಹದ ಇರಬೇಕದು, ಆ ರೀತಿ ನಾದ್ಕೊತಾ ಇದ್ದೀನಿ. ಪೂರ್ತಿ ಚೆನ್ನಾಗಿ ನಾದ್ಕೊತಾ ಇದ್ದೀನಿ ನಾನು. ನೀರು ಹಾಕ್ತಾ ಇಲ್ಲ ನಾನಿವಾಗ. ನೋಡಿ, ಪೂರ್ತಿ ನೀರಿನ ಅಂಶ ಎಲ್ಲ ಅದರಲ್ಲೇ ಇರ್ತೈತಿ. ಇವಾಗ ನಾನು 1 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಮೇಲೆ ಸವರ್ತಾ ಇದ್ದೀನಿ ಅಷ್ಟೇ. ನೋಡಿ, ಪೂರ್ತಿ ಚೆನ್ನಾಗಿ ಸವರ್ತಾ ಇದ್ದೀನಿ. ಇದನ್ನು ಒಂದು 10 to 15 minutes ಚೆನ್ನಾಗಿ ನೆನೀಲಿ ಹಿಟ್ಟು ಪೂರ್ತಿ. ಹಿಟ್ಟು ನೆನೆದಿದ್ದಾಗಿದೆ. ಇವಾಗ 5 to 10 second, ಇದು 5 to 10 minutes ಆದಮೇಲೆ ನಾನು ಇವಾಗ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಆಗಿದೆ ಹಿಟ್ಟು. ನೋಡಿ, ಈ ಥರ ತೊಗೊಂಡ್ರೆ ಎಷ್ಟು ಚೆನ್ನಾಗಿ ಬರ್ತದೆ. ಈ ರೀತಿ ಉಂಡೆ ಗಾತ್ರದಾಗಿ ಮಾಡಿಕೊಂಡು ಇದನ್ನು ನಾವು ತಟ್ಕೊಳ್ಳೋಣ. ಇವಾಗ ಬಟರ್ ಪೇಪರ್ ಮೇಲೆ ತಟ್ಕೋಬೋದು, ಕಾಟನ್ ಬಟ್ಟೆ ಒದ್ದೆ ಮಾಡಿಕೊಂಡು ತಟ್ಟಬೇಕು ಅದ್ರ ಮೇಲೆ, ಹಾಗೆ ತಟ್ಟಿದ್ರೆ ಬರಲ್ಲ. ಈಗ ಕಾಟನ್ ಬಟ್ಟೆನ ಒದ್ದೆ ಮಾಡಿ ಇಟ್ಕೊಂಡಿದ್ದೆ ಆಲ್ರೆಡಿ, ಅದ್ರ ಮೇಲೆ ತಟ್ತಾ ಇದ್ದೀನಿ ನಾನು ಇವಾಗ. ಪೂರ್ತಿ ಚೆಂದಾಗ ತಟ್ಟೋಣ ಇವಾಗ, ತೆಳ್ಳಗೆ ಪೂರ್ತಿ. ನೋಡಿ, ಇದಕ್ಕೆ ನಾನು ಎಳ್ಳು ಆವಾಗಲೇ ಹಚ್ಚಲಿಲ್ಲ, ನಾನು ಹಿಟ್ಟೊಳಗೆ ಹಾಕ್ಕೊಳ್ಳಿಲ್ಲ, ಇವಾಗ ಮೇಲೆ ಹಚ್ತಾ ಇದ್ದೀನಿ ಅಷ್ಟೇ. ಮೇಲೆ ಮೇಲೆ ಹಚ್ಚೋದ್ರಿಂದ ಬಾಯಲ್ಲಿ ಎಳ್ಳುಗಳು ಬರ್ತಾವಲ್ಲ, ಮಧ್ಯೆ ಮಧ್ಯೆ ರುಚಿ ಜಾಸ್ತಿ ಆಗ್ತೈತೆ ಅದು ಎಳ್ಳಿಂದ ತಾಲಿಪಟ್ಟಿದು. ಈಗ ಹೋಲ್ ಮಾಡ್ಕೊಂಡು ನಾನು ಹಂಚು ಬಿಸಿಯಾಗಿದೆ, ಅದಕ್ಕೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪನೇ ಎಣ್ಣೆ ಹಾಕಿ ಚೆನ್ನಾಗಿ ಎರಡು ಬದಿಯಲ್ಲಿ ಚೆನ್ನಾಗಿ ಬೆಂದಿಸ್ತಾ ಇದ್ದೀನಿ ನಾನು ಇವಾಗ. ಹೋಲ್ಗಳ ಮಧ್ಯೆ ಹೋಲ್ ಯಾಕೆ ಮಾಡಿದ್ನಂದರೆ ಚಲೋ ಚೆನ್ನಾಗಿ ಬೆಂತೈತೆ ಅಂತೇಳಿ ಹೋಲ್ ಹಾಕಿದ್ದೆ ನಾನು ಇವಾಗ. ನೋಡಿ, ಇವಾಗ ಪೂರ್ತಿ ಚೆನ್ನಾಗಿ ಬೆಂದಿಸ್ತಾ ಇದ್ದೀನಿ ನಾನು ಎರಡೂ ಬದಿಯಲ್ಲಿ.
ಈಗ ಇನ್ನೊಂದು ಈ ತಾಳಿಪಟ್ಟಿ ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ, ಮತ್ತು ನಾನು ನೀರನ್ನ ಚಿಮುಕಿಸಿ ಮತ್ತು ಉಂಡೆ ಗಾತ್ರದಷ್ಟು ಹಿಟ್ಟನ್ನು ತೆಗೆದುಕೊಂಡು ಪೂರ್ತಿ ತೆಳ್ಳಗೆ ತಟ್ತಾ ಇದ್ದೀನಿ ನಾನು. ನೋಡಿ, ಈ ರೀತಿ ಅಲ್ಲಿ ತಟ್ಟಬೇಕು. ಪೂರ್ತಿ ಚೆನ್ನಾಗಿ ತಟ್ಕೊಂಡಿದ್ದಾಯ್ತು. ನಾನು ಇವಾಗ ಬಿಳಿ ಎಳ್ಳುಗಳನ್ನು ಮೇಲೆ ಉದುರಿಸ್ತಾ ಇದ್ದೇನೆ ಅಷ್ಟೇ, ಹಚ್ತಾ ಇಲ್ಲ ನಾನು ಇವಾಗ. ಈ ಸತಿ ಉದುರಿಸ್ತಾ ಇದ್ದೇನೆ ಅಷ್ಟೇ. ಉದುರಿಸಿ ಒಂದು ಸ್ವಲ್ಪ ಒತ್ತಿ ನಾನು ಹಂಚ ಮೇಲೆ ಹಾಕ್ಕೊತೇನೆ. ನಾನು ಇವಾಗ ಹಂಚಿಗೆ ಫಸ್ಟ್ ಎಣ್ಣೆ ಹಚ್ಚಿ ಇಟ್ಕೊಂಡಿದ್ದೆ ನಾನು. ಆಗ ಹಚ್ಕೊಂಡು ಈಗ ತಾಲಿಪಟ್ಟು ಹಾಕ್ಕೊತಾ ಇದ್ದೀನಿ. ನೋಡಿ, ಹಾಕ್ಕೊಂಡಿದ್ದಾಯ್ತು. ಎರಡು ಬದಿಯಲ್ಲಿ ಚೆನ್ನಾಗಿ ಬೆಂದಿಸ್ತಾ ಇದ್ದೀನಿ ಎರಡು ತಾಲಿಪಟ್ಟನ. ನೀವು ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ. ನೀವು ನೋಡೋದಲ್ಲದೆ ಬೇರೆದವ್ರಿಗೂ ಶೇರ್ ಮಾಡಿ. ನಾ ಏನಾದರೂ ರೆಸಿಪಿ, ಬೇರೆ ಏನಾದರೂ ರೆಸಿಪಿ ಬೇಕಾದರೆ ನಮಗೆ ಕಮೆಂಟ್ಸ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you. Talipatti ಇವಾಗ ರೆಡಿಯಾಗಿದೆ. ರುಚಿ ರುಚಿಯಾದ ಉತ್ತರ ಕರ್ನಾಟಕದ ಸ್ಪೆಷಲ್ ಡಿಶ್ ಅಂತಲೇ ಹೇಳ್ಬೋದು ಇದನ್ನು.